ಹಾಯ್ ಹಲೋ ಸ್ನೇಹಿತರೆ, ನಮಸ್ಕಾರ. ಎಲ್ಲ ವಿಸ್ಮಯ ಚಾನಲ್ಗೆ ಸ್ವಾಗತ. ಇಲ್ಲಿ ನೋಡ್ತಾ ಇದ್ದೀರಾ, ನಾವು ಮೈಸೂರಲ್ಲಿದ್ದೀವಿ. ಅಲ್ಲಿ ನೋಡ್ತಾ ಇದ್ದೀರಿ, ಮಹಿಷಾಸುರನ ಸ್ಟ್ಯಾಚ್ಯೂ ಹತ್ರ ನಿಂತಿದ್ದೀವಿ. ಇನ್ನೇನು ಬೆಟ್ಟಕ್ಕೂ ಕೂಡ ಹೋಗ್ತೀವಿ. ನೋಡಿ, ಬೆಟ್ಟದಲ್ಲಿ ಆಲ್ರೆಡಿ ಇದ್ದೀವಿ ಸ್ನೇಹಿತರೆ. ರಶ್ ಇರುತ್ತೆ ಅಂತ ಅಂದ್ಕೊಂಡಿದ್ದೀವಿ. ಇವತ್ತು ವಿಶೇಷವಾಗಿ ಪೂಜೆ ಅಲಂಕಾರ ಚೆನ್ನಾಗಿರುತ್ತೆ ಅಂತ ಹೇಳಿದರು. ಅದರಿಂದ ದರ್ಶನಕ್ಕೆ ಹೋದ್ವಿ ಸ್ನೇಹಿತರೆ. ಚಾಮುಂಡೇಶ್ವರಿ ದರ್ಶನ ಮಾಡೋದು ನಮ್ಮ ದೃಷ್ಟಿನ ಕಳ್ಕೊಬೋದು, ಶತ್ರುತ್ವ ಕಳ್ಕೊಬೋದು, ನೆಮ್ಮದಿನೂ ಕೂಡ ಪಡ್ಕೋಬೋದು. ಆ ಚಾಮುಂಡಿ ಆಶೀರ್ವಾದ ಮಾಡಿದ್ರೆ ದುಷ್ಟ ರಾಕ್ಷಸರು ಕೂಡ ನೆಗೆಟಿವ್ ಎನರ್ಜಿ ಕೂಡ ನಮ್ಮ ಹತ್ರ ಬರೋದಿಲ್ಲ ಅಂತ ಹೇಳ್ತಾರೆ ಪುರಾತನದಲ್ಲಿ. ಅದಕ್ಕೆ ಆ ತಾಯಿಯ ದರ್ಶನ ಮಾಡೋದ್ರಿಂದ ಎಷ್ಟೋ ಒಳಿತು. ದುಷ್ಟ ಸಂಹಾರ ಮಾಡಿದ ಮಹಾ ಚಾಮುಂಡೇಶ್ವರಿ ತ್ರಿಮೂರ್ತಿಗಳ ಶಕ್ತಿಯನ್ನು ಪಡೆದು ಆ ದೇವಿ, ಆ ವ್ಯಕ್ತಿ ಯಾರು ಮಹಿಷಾಸುರ, ಅವನನ್ನು ಸಂಹಾರ ಮಾಡಿದಂಥ ದೇವತೆ. ಅವಳಂಥ ಮಹಾಶಕ್ತಿ ಇನ್ನೊಬ್ಳಿಲ್ಲ. ಯಾರ ಅವತಾರ ಹೇಳಿ? ಮೊದಲೇ ನಮ್ಮ ದೇವಿ ಪಾರ್ವತಿ ತಾಯಿಯ ಅವತಾರವೇ ಈ ಚಾಮುಂಡೇಶ್ವರಿ ಅಲ್ವಾ? ನವಶಕ್ತಿಗಳಲ್ಲಿ ಇದೊಂದು ಶಕ್ತಿ. ಅದರಿಂದ ದರ್ಶನಕ್ಕೆ ಬಂದ್ವಿ. ಸೊ ನೋಡ್ತಾ ನೋಡ್ತಾ ರಶ್ಶು ಜಾಸ್ತಿನೇ ಆಗೋದು ಸ್ನೇಹಿತರೆ. ಈ ರಶ್ಶಲ್ಲಿ ದರ್ಶನ ಮಾಡೋದು ಒಂಥರ ತಿರುಪತಿಲಿ ನಮ್ಮನ್ನ ಒಂದು ಸೂಜಿ ಹುಡುಕ್ದಂಗೆ ಸ್ನೇಹಿತರೆ. ಅಂಥ ಪರಿಸ್ಥಿತಿ, ಏನೂ ಮಾಡೋಕ್ಕಾಗಲ್ಲ. ದರ್ಶನಕ್ಕೆ ಬಂದಮೇಲೆ ದೇವಿ ನೀನು ನಿಂತ್ಕೊಂಡು ನಿಂತ್ಕೊಂಡು ಬಾ ಅಂತ ಹೇಳಿರ್ಬೋದು, ಅಥವಾ ನೀನು ಕ್ಯೂ ಸಿಸ್ಟಮಲ್ಲಿ ಬಾ, ನಾನು ನಿನ್ನ ಕಾಪಾಡ್ತೀನಿ ಅಂದ್ಲೋ ಏನೋ ಗೊತ್ತಿಲ್ಲ. ನನ್ನ ಹಣೆ ಬರಹ ಚೆನ್ನಾಗಿಲ್ಲ. ರಶಲ್ಲಿ ನಿಂತ್ಕೊಂಡು ಸುಸ್ತಾಗಿ ಹೋಗ್ಬೇಕಾದ ಸ್ಥಿತಿ ಬಂದಿದೆ ಸ್ನೇಹಿತರೆ. ಈಗ ನೋಡ್ತಾ ಇದ್ದೀರಾ, ದೇವಸ್ಥಾನದ ಮುಂದೆ ಬಂದಿದ್ದೀವಿ. ಒಳ್ಳೆ ಪುಷ್ಪಾಲಂಕಾರ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ನಾನು ಮೊದಲೇ ಪುಷ್ಪಾಲಂಕಾರ ಅಂದರೆ ನಂಗೆ ತುಂಬ ಇಷ್ಟ. ನೋಡ್ತಾ ಇದ್ದೀರಿ ಗೋಪುರದ ಮುಂದೆ ಜೈ ಚಾಮುಂಡೇಶ್ವರಿ ಅಂತ ನಮಸ್ಕಾರ ಮಾಡಿಕೊಂಡೆ ಸ್ನೇಹಿತರೆ. ಈಗ ಒಳಗೆ ಹೋಗ್ತಾ ಇರೋದೆ, ಕ್ಯೂವಲ್ಲಿ ನಿಲ್ತಾ ಇರೋದೆ, ಬೆವರು ಸುರಿಸ್ತಾ ಇರೋದೆ, ಸೆಕೆ ಸೆಕೆ ಅಂತ ಬಾಯಿ ಬಳ್ಕೊತಾ ಇರೋದೆ ಸ್ನೇಹಿತರೆ. ಇನ್ನೇನು ಮಾಡೋಣ ಹೇಳಿ? ಇಲ್ಲೇ ಒಂದೆರಡು ನಿಮಿಷ ನಿಂತ್ಕೊಂಡು ಯೋಚನೆ ಮಾಡ್ದು. ಸೊ ಹೊರಡ್ಬೇಕೀಗ ನಾವು. ಒಳಗೆ ಹೋದ್ಮೇಲೆ ದೇವ್ರನ್ನ ದರ್ಶನ ಮಾಡೋದಕ್ಕೆ, ಫೋಟೋ ತೆಗಿಯೋದಕ್ಕೆ ಬಿಡೋದಿಲ್ಲ ಸ್ನೇಹಿತರೆ. ಅದು ನಿಮಗೂ ನೆನಪಿರಲಿ. ಸೊ ಕ್ಯೂವಲ್ಲಿ ಹೋಗ್ತಾ ಮಾತಾಡ್ಕೊಂಡು ಹೋಗ್ತಾ ಇರೋದಷ್ಟೇ ಸ್ನೇಹಿತರೆ. ಬನ್ನಿ, ಕ್ಯೂವಲ್ಲಿ ನಿಂತಿದ್ದೀವಿ, ನೋಡ್ತಾ ಇದ್ದೀರಿ. ನೂಕು ನುಗ್ಗಲು ಮಾದಪ್ಪನ ಬೆಟ್ಟಕ್ಕಿಂತಲೂ ಹೆಚ್ಚಾಗದೆ. ಯಾಕೆಂದರೆ ಹೆಂಗಸ್ರೆಲ್ಲ ಫ್ರೀ ಬಸ್ ಅಂದ್ಬಿಟ್ಟು ಎಲ್ಲ ಹತ್ಕೊ ಬಂದ್ಬಿಟ್ಟವ್ರೆ. 10 ಜನ ಗಂಡಸರಿದ್ರೆ ಅಲ್ಲಿ 100 ಜನ ಹೆಂಗಸರಿರ್ತಾರೆ ಸ್ನೇಹಿತರೆ. ನಮ್ಮ ಪರಿಸ್ಥಿತಿ ಹೆಂಗಿರ್ತದೆ ನೀವೇ ನೆನೆಸ್ಕೊಳ್ಳಿ. ಅವ್ರು ಹ್ಞೂ ಅನ್ನೋಂಗಿಲ್ಲ, ಹ್ಞೂ ಅನ್ನೋಂಗಿಲ್ಲ, ತಲೆ ಬಾಕೊಂಡು ಹೋಯ್ತಾ ಇರಬೇಕು. ಮೊದಲೇ ಚಾಮುಂಡಮ್ಮ ಏ ಅಂತ ಹೊಡಿತಾಳೆ, ಬೈತಾಳೆ. ನಮ್ಮ ಮೊದಲೇ ಚಾಮುಂಡಮ್ಮ ಅಂದರೆ ಪ್ರೀತಿಗಿಂತ ಭಯನೂ ಜಾಸ್ತಿ ಇದೆ. ಏಕೆಂದರೆ ದುಷ್ಟತನ ಮಾಡಿದ್ರೆ ಪೆಟ್ಟು ಕೊಡ್ತಾಳೆ ಆ ತಾಯಿ. ಒಳ್ಳೆ ತಂದಲ್ಲೇ ಹೋಗಬೇಕು. ಅದು ಮುಗಿಸ್ಕೊಂಡು ಹತ್ರಕ್ಕೆ ಬಂದ್ವಿ. ಬಿಸಿಲು ಕೂಡ ಜೋರಾಗಿತ್ತು ಸ್ನೇಹಿತರೆ. ನೋಡ್ತಾ ಇದ್ರೆ ಬೆಳಕು, ಬಿಸಿಲಿನ ಶಾಖ ಕಾಣಿಸ್ತಾ ಇದೆ.
ಹೆಬ್ಬಾಗ್ಲ ಹತ್ರ ಬಂದ್ವಿ. ಒಳಕ್ಕೆ ಹೋದ್ಮೇಲೆ ಫೋಟೋ ತೆಗಿಯೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ ಸ್ನೇಹಿತರೆ. ಚಾಮುಂಡಮ್ಮಂಗೆ ಆಷಾಢ ಮಾಸದಲ್ಲಿ ತುಂಬ ಅದ್ಭುತವಾದ ಅಲಂಕಾರ, ಅದ್ಭುತವಾದ ಪೂಜೆ. ಆ ತಾಯಿ ವೈಭವವಾಗಿ ಮೆರಿತಾಳೆ ಈ ಚಾಮುಂಡೇಶ್ವರಿ ಈ ಆಷಾಢದ ಸಮಯದಲ್ಲಿ ಸ್ನೇಹಿತರೆ. ಆ ತಾಯಿ ತವರು ಅಂತಲೇ ಹೇಳ್ಕೊಬೋದು. ತವ್ರಿಗೆ ಹೋದಂಥ ಆನಂದ ಆ ತಾಯಿಗಿರ್ತದೆ. ಆ ತವರಲ್ಲಿ ಶಿವ ಕೂಡ ಇರ್ತಾನೆ ಅನ್ನುವಂಥ ಒಂದು ಕಾಲ್ಪನಿಕ ಮಾತುಗಳು ಇರಬೇಕು. ನೋಡ್ತಾ ಇದ್ದೀರಾ, ಇದು ಪಲ್ಲಕ್ಕಿ. ಚಾಮುಂಡೇಶ್ವರಿ ದರ್ಶನ ಆಗಲಿಲ್ಲ, ಪಲ್ಲಕ್ಕಿ ನೋಡ್ಕೊಂಡಿದ್ದೀರಾ. ಹೊರಗೆ ಬಂದ್ವಿ ಸ್ನೇಹಿತರೆ. ಉಫ್ ಅಂತ ಎದುರಿಸು ಬಿಡುವಂತ ಆಯಿತು ನಮ್ಮ ಪರಿಸ್ಥಿತಿ. ರಿಲ್ಯಾಕ್ಸ್ ಆಯಿತು, ಒಂದು ಸ್ವಲ್ಪ ತಂಪಾಯಿತು ವಾತಾವರಣ ಸ್ನೇಹಿತರೆ. ಮೋಡ ಬಂದಿತ್ತು, ಬಿಸಿಲು ಹಾಗೆ ಇದ್ದರೂ ಮೋಡ ತುಂಬಿಕೊಂಡಿರೋದ್ರಿಂದ ಸ್ವಲ್ಪ ಸಮಾಧಾನ ಆಯಿತು. ಇಲ್ಲೇ ನಮ್ಮ ಸಿಸ್ಟರ್ ಏನು ಪ್ರಸಾದ ತಗೋಬೇಕಿತ್ತು. ನಮ್ಮ ಅತ್ತೆ ಮಗಳು ಕೂಡ ಬಂದಿದ್ದು, ಅವಳು ಪ್ರಸಾದ ತಗೋಬೇಕಿತ್ತು ಸ್ನೇಹಿತರೆ. ಎಲ್ಲ ದರ್ಶನ ಮಾಡ್ಕೊಂಡು ಮನೆ ಮನೆಗೆ ಪ್ರಸಾದ ಬೇಕಲ್ವ, ಎಲ್ಲ ತಗೊಳ್ಳೋಕ್ಕೆ ಇಲ್ಲಿ ಕ್ಯೂ ನಿಂತಿದ್ವಿ. ಕ್ಯೂ ನಿಂತ್ಕೊಂಡು ಹೊರಟ್ವಿ. ಮತ್ತೆ ಅದೇ ಕ್ಯೂ ಅಲ್ಲಿ ಹೊರಟ್ವಿ, ಫ್ರೀ ಇತ್ತು. ಮುಗಿಸ್ಕೊಂಡು ಹೊರಗಡೆ ಬರುವಂಥ ಸನ್ನಿವೇಶ ಬಂತು ಸ್ನೇಹಿತರೆ. ಸುತ್ತ ಒಳ್ಳೆ ಜನವೋ ಜನ ಇದ್ದರು. ನೀವು ನೋಡಬೇಕು ಚಾಮುಂಡಿ ಬೆಟ್ಟ ಅಂದರೆ ಸ್ವಲ್ಪ ವಿರಾಮ ಇರ್ತಕ್ಕಂಥ ಸಮಯದಲ್ಲಿ ಬಂದು ಹೋಗಿ ಸ್ನೇಹಿತರೆ. ಈ ರಶ್ಶಲ್ಲಿ ದರ್ಶನ ಮಾಡೋದು ಕತ್ಲಲ್ಲಿ ಸೂಜಿ ಹುಡುಕ್ದಂಗೆ ಪರಿಸ್ಥಿತಿ ಆಗ್ಬಿಡುತ್ತೆ ಸ್ನೇಹಿತರೆ. ಫ್ರೀ ಮಾಡ್ಕೊಂಡು ಬನ್ನಿ, ಫ್ಯಾಮಿಲಿ ಸಹಿತವಾಗಿ ಬನ್ನಿ, ದರ್ಶನ ಮಾಡಿ. ಮೈಸೂರು ಝೂ ಇದೆ, ಪ್ಯಾಲೇಸ್ ಇದೆ. ಚಾಮುಂಡೇಶ್ವರಿ ದರ್ಶನ ಆದಮೇಲೆ ಮತ್ತೆ ಏನಿದೆ, KRS ಇದೆ ಸ್ನೇಹಿತರೆ. ಅಲ್ಲೆಲ್ಲ ಹೋಗಿ ಬರ್ಬೋದು. ಅದ್ರ ಜೊತೆಗೆ ಅರಮನೆ ಕೂಡ ನೋಡ್ಬೋದು. ಇವೆಲ್ಲ ನೋಡ್ಕೊಂಡು ಒಂದು ಟ್ರಿಪ್ ಆದಂಗೆ ಆಗುತ್ತೆ. ಮುಗಿಸ್ಕೊಂಡು ಮನೆಗೆ ಹೋಗ್ಬೋದು ಸ್ನೇಹಿತರೆ. ದಿನವಿಡೀ ದುಡಿತಾ ಇರುವಂಥ ನಾವು ಒಂದಲ್ಲ ಒಂದಿನ ಫ್ರೀ ಮಾಡ್ಕೊಂಡ್ರೆ ಎಷ್ಟು ಚೆಂದ ಇರುತ್ತೆ ಅಲ್ವಾ. ಫ್ಯಾಮಿಲಿ ಹೋದರೆ ಅದರಲ್ಲಿ ಇನ್ನು ಎಷ್ಟು ಖುಷಿ ಖುಷಿಯಾಗಿರುತ್ತೆ ಅನ್ನೋದು ನಿಮಗೆ ಗೊತ್ತಿರುತ್ತೆ. ಫ್ಯಾಮಿಲಿ ಹೋಗ್ಬೇಕು, ಫ್ಯಾಮಿಲಿ ಹೋದರೆ ಖುಷಿ ಆಗುತ್ತೆ ಅನ್ನೋರು ಕಮೆಂಟ್ ಮಾಡಿ. ಫ್ಯಾಮಿಲಿ ಹೋದರೆ ಚಂದನ, ಅಥವಾ ಬಾಯ್ಸು ಫ್ರೆಂಡ್ಸ್ ಹೋದರೆ ಚಂದನ, ಅಥವಾ ಲವ್ವರ್ಸು ಹೋದರೆ ಚಂದನ, ಅದು ನೀವೇ ಕಮೆಂಟ್ ಮಾಡಬೇಕು ಸ್ನೇಹಿತರೆ. ಕಮೆಂಟ್ ಮಾಡಿ ತಿಳಿಸಿ. ನನ್ನ ವಿಡಿಯೋ ಮುಕ್ತಾಯ ಆಯ್ತಾ ಬಂತು. ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ ಸ್ನೇಹಿತರೆ. ನಮಸ್ಕಾರಗಳು.